ಅಯ್ಯಯ್ಯಪ್ಪನೇ ದೇವ್ರಿ, ನಾನು ಯಾರು ಇರಲ್ಲ, ಹೋಗಿ ಬೇಗ ಹೆಬ್ಬೆಟ್ಟು ಕೊಟ್ಟು ಅಕ್ಕಿ ತಗೊಂಬರೋಣ ಅಂತ ಬಂದರೆ ಎಲ್ಲಿ ನೋಡಪ್ಪ ಕ್ಯೂ ನಿಂತಿರೋದ. ಹಾಂ, ಇದೇನು ಇವತ್ತಿಗೆ ಆಗ ಭಾಳಲ್ಲ ಬಿಡು. ಹಾಂ, ನಾನು ಬೆಳಗ್ಗೆಯಿಂದ ಸಾಯಂಕಾಲ ತಕನ ಇಲ್ಲೇ ಕಾತ್ಕೊಂಡು ಕುಕ್ಕೋಬೇಕು ಆಮೇಲೆ. ಹಾಂ, ಹೋಗತ್ಲಾಗತ್ತ ಏನು ಜನನೋ ಏನೋ. ಫಸ್ಟ್ನೇ ದಿವಸ ಯಾರು ಜನ ಇರಲ್ಲ ಅಂತ ಬಂದರೆ ಇವತ್ತು ಹಿಂಗೆ ತುಂಬ್ಕೊಂಡಿದಾರಲ್ಲ ಮಾರಾಯ. ಅಯ್ಯೋ ಭಗವಂತ.
ಆಗಲ್ಲ ರಂಗಜ್ಜಿ, ಏನಮ್ಮ ಅಪ್ರೂಪಕ್ಕೆ ಸೊಸೈಟಿ ಕಡೆಗೆ ನೀನು ಬಂದ್ಬಿಟ್ಟಿದೀಯಾ? ಆಗ ಯಾವಾಗ್ಲೂ ಮಾರ್ತೀನಿ ಬಂದು ತಗೊಂಡು ಹೋಗೋಣ ಅಕ್ಕಿನ ಹೆಬ್ಬೆಟ್ ಕೊಟ್ಟು. ಏನಮ್ಮ ಈ ಸತಿ ನೀನು ಬಂದ್ಬಿಟ್ಟಿದೀಯಾ? ಯಾಕೆ ಎಲ್ಲಿ ಹುಡುಗ ಎಲ್ಲಿಗೋಗಿದ್ದಾನೆ ನಿನ್ ಮಗ ಮಾರ್ತಿ?
ಏ ಸುಶೀಲಮ್ಮ, ಬಾತ್ಲಾಗತ್ತ ನಮ್ಮ ಮನೆ ಗಂಡಸರು ಯಾಕೆ ಹೇಳ್ತೀಯ ಅತ್ಲಾಗತ್ತ. ಹಾಂ, ನಾನು ಹೇಳ್ದೆ ಹೋಗಲ್ಲ ಅಪ್ಪಯ್ಯ, ಹೋಗಿ ಹೆಬ್ಬೆಟ್ಟಿಗೆ ಕೊಟ್ಬಿಟ್ಟು ಅಕ್ಕಿ ತಗೊಂಬರಲ್ಲ ಬೈಕ್ನ ಇಕ್ಕೊಂಡು ಅಂತ ಅಂದರೆ ಅವನು ಇಲ್ಲ ನನಗೆ ಹೊಲ್ದಾಗ ಕೆಲಸ ಐತೆ, ನೀನೇ ಹೋಗು, ನಿನ್ನೇನು ಕೆಲಸ ಮಾಡಲ್ಲ ಏನಿಲ್ಲ, ಸುಮ್ಮನೆ ಕುಕ್ಕಂಗೆ ಕಾಲ ಕಳಿತೀಯ, ಹೋಗಲ್ಲಿ ಹೆಬ್ಬೆಟ್ಟು ಕೊಟ್ಟು ಅಕ್ಕಿ ತೂಕ ಸಿಕ್ಕಿರಬೇಕಾರೆ ಬಂದು ನಾನು ತಗೊಂಬತ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಕಳ್ಸಿನಲ್ಲ ಅಮ್ಮಯ್ಯ. ಏ ತಗ್ಗಿಯ ಮಾತ್ಲಾಗತ್ತ, ನನಗಂತೂ ಅಲ್ಲಿಂದ ಇಲ್ಲಿಗೆ ಬಂದೇ ಸಾಕಾತು. ಇಲ್ಲಿ ನೋಡಿದ್ರೆ ಇಷ್ಟೊಂದು ಜನ ಕ್ಯೂ ನಿಂತವ್ರೆ. ಹಾಂ, ನಾನಿವಾಗ ನಿಂತ್ಕಮನೆ ಬಿಡನೆ, ಏ ಭಾರ ಮಾತ್ಲಾಗತ್ತ, ನನಗಂತೂ ಎದ್ ಬಿದ್ದಂಗೆ ಆಗ್ಬಿಟ್ಟೈತಿ ಜನ ನೋಡಿ.
ಜನ ಅಂದ್ರೆ ಏನ್ ಮಾಡೋದು ರಂಗಜ್ಜಿ? ಆ, ಇವಾಗ ಜನ ಅಂತ ಕೊಡ್ದಂಗೆ ಹೋದ್ರೆ ಇವರು ಜಾಸ್ತಿ ಸೆಬ್ಬೆಟ್ ತಕೊಂಬಲ್ಲ. ಎರಡು ದಿವಸ ಮೂರು ದಿವಸ ಅಷ್ಟೇನೆ. ಹಾಂ, ಎರಡು ಮೂರು ದಿವಸ ನಾವು ವಿಪರೀತ ಜನ. ಹಾಂ, ಅಷ್ಟು ಇಷ್ಟು ಜನ ಇರಲ್ಲ. ಆ, ಇದ್ರಾಗೆ ಹೆಂಗಾತ ಪೇಸ್ ಹರ್ಕೊಂಡು ಕೊಟ್ಟು ಹೋಗ್ಬೇಕು. ಹಾಂ, ಹೆಬ್ಬೆಟ್ಟು ಕೊಟ್ಟು ಹೋದ್ರೆ ಅಕ್ಕಿನ ಬೇಕಾದ್ರೆ ಒಂದು ಎರಡು ಸಲ ಬಿಟ್ಟು ತಗೊಂಡು ಹೋಗೋಣ. ಅದೊಂಥರ ಹೆಬ್ಬೆಟ್ಟು ಕೊಡ್ಲೇ ತಿರ್ಗಿ ಅಕ್ಕಿನೇ ಸಿಗಲ್ವಲ್ಲ, ಅದೇಳು. ಹಾಂ, ಏನ ನಿಂತ್ಕೊಂಡಪ್ಪ ಅಂದ್ಕೊಂಡ ಅತ್ಲಕತ್ತ. ಹೆಬ್ಬೆಟ್ಟು ಕೊಟ್ಟು ಹೋದ್ರೆ ಆತತ್ಲಕತ್ತ. ನೀವು ಯಾವಾಗಿದ್ರು ಕೊಡೋದು ನಾವೇ ತಾನೆ, ಹೆಂಗಿದ್ರು ಕೊಡೋದಂತೂ ತಪ್ಪಲ್ಲ ಹೆಬ್ಬೆಟ್ಟ. ಇನ್ನೇನು ಮಾಡೋದು? ಆ, ಹೋಗ್ಲಿ ಬಾ. ಆ, ಇನ್ನೇನು ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ತೈತಿ, ಆ, ಕೊಟ್ಟು ಹೋಗೋಣ ಇಬ್ರು ಜೊತೆಗೇನೆ.
ಸರಿ ಕಣೆ ಅಮ್ಮಯ್ಯ, ಈಗ ನಂದು ಕಾರ್ಡ್ ಕೊಡ್ತೀನಿ, ನಿಂದು ಕಾರ್ಡ್ ತಗೊಂಡೋಗಿ ಆಗ ಆ ಟೇಬಲ್ ಮೇಲೆ ಕೆಳಗೆ ಇಕ್ಕು ಬರೋಗು. ಹ್ಞೂ, ನಮ್ದು ಹೆಸ್ರು ಕೂಗ್ದಾಗ ಬೇಕಾದ್ರೆ ಹೋಗೋಣ, ಅಲ್ಲಿ ಹೋಗಿ ಯಾರು ನಿಂತ್ಕೊಂತಾರೆ ಕ್ಯೂನಾಗೆ, ನಿಂತ್ಕೊಂಬಕ್ಕಾಗಲ್ಲ ಏನಿಲ್ಲ. ಈಗ ಇಲ್ಲೇ ಇಲ್ಲ ನಾ ಕುಕ್ಕಮ್ಮ ನೆಳ್ಳಗೆ ತಗ ಹೋಗಿ ಕಾರ್ಡಿಗೆ ಬರೋಗು. ಅಮ್ಮಯ್ಯ ಈಗ ಬಂದೇನೆ ಕಾರ್ಡ?
ಹ್ಞೂ ರಂಗಜ್ಜಿ, ಇಕ್ತೆ ಅಮ್ಮ. ಒಂದು ಮೂವತ್ತು ನಲ್ವತ್ತು ಮೇಲೆ ಇದೆ ಕಾರ್ಡ್. ಹಾಂ, ಅವೆಲ್ಲ ಆಗಷ್ಟೊತ್ತಿಗೆ ಮುದ್ದೇನಾಗ್ತೈತೆ ನನಗೆ.
ಇನ್ನೇನು ಮಾಡೋದಮ್ಮ, ಬಾ ಕೂತ್ಕ, ಯಾಕೆ ನಿಂತ್ಕೊಂಡಿದ್ದಿ? ಗಂಡು ಕಟ್ಲಿ ಯಾವಳು ನಿಂತ್ಕೊಂತಾಳತ್ತ, ಬಾ ಕೂತ್ಕೈತ್ಲ.
ಉಣ್ ಬಂದೇನು ರಂಗಜ್ಜಿ? ಏನು ಮಾಡಿದ್ಲು ನಿನ್ನ ಸೊಸೆ ಲಸ್ಮಕ್ಕ ಅಡಿಗೆನಾ?
ಇನ್ಯಾಕೆ ಮಾಡ್ತಾಳಮ್ಮ, ಮಾಮೂಲಿನೇ ಆ ಮುದ್ದೆ ಸಾರು ಅನ್ನ ಇವನ್ನೇ ಮಾಡೋದು. ನೆನ್ನೆ ಹೊಲ್ದಕ್ಕೆ ಹೋಗಿದ್ಲು, ಅಲ್ಲಿ ಕೋಲನೆ ಸೊಪ್ಪು ಎಂತೆಂಥ ಮಿಕ್ಸ್ ಎಲ್ಲ ಸೊಪ್ಪು ಸಿಕ್ಕಿತ್ತಂತೆ. ಹಾಂ, ಅದನ್ನು ತಂದುಬಿಟ್ಟು ಮನೆಗೆ ಮೊಳಕೆ ಕಾಳಿದ್ವಂತೆ, ಮೊಳಕೆ ಕಾಳು ಮತ್ತು ಆಲೂಗೆಡ್ಡೆ ಬದನೆಕಾಯಿ ಟಮಟೆ ಹಣ್ಣು ಎಲ್ಲ ಹಾಕ್ಬಿಟ್ಟು ಮಸ್ತಿದ್ಲು. ಏ ಬಿಡಮ್ಮ, ಹೆಂಗಿತ್ತಂತೀಯ ಸಾರು ಮಾತ್ರನ. ಹಾಂ, ಹಾಗೆ ಅಮೃತ ಅಮೃತ ಆಗಿತ್ತು. ಹಾಂ, ನಾನು ಒಂದು ಮುದ್ದೆ ಉಣ್ತಿದ್ದೆ ಡೈಲಿ, ನಾವು ಒಂದೂವರೆ ಮುದ್ದೆ ಉಂಡು ಒಂದು ತುತ್ತು ಅನ್ನ ಉಂಡು ಬಂದೆ ಕಣವ.
ನೀನು ಉಂಡು ಬಂದ ಏನು ಹಂಗೆ ಬಂದಮ್ಮ ನೀನು?
ಇಲ್ಲ ರಂಗಜ್ಜಿ, ನಾನು ಉಣ್ಕೊಂಬಂದೆ. ಹ್ಞೂ, ಹೋದ್ ಸಲ ಹಿಂಗೇನೆ ಬಂದುಬಿಟ್ಟು ಈಗ ಮೊದ್ದನೆ ಎರಡು ಗಂಟೆ ಆಯ್ತು ಹೆಬ್ಬೆಟ್ಟು ಕೊಟ್ಟು ಹೋಗಕ್ಕೆ. ಹ್ಞೂ, ಅದು ಅದನ್ನ ಕಂಡುಬಿಟ್ಟು ಹ್ಮ್, ನನಗಂತೂ ತಲೆ ಸುತ್ತದಂಗೆ ಆಗ್ಬಿಟ್ಟಿದೆ ಅವತ್ತು. ಹ್ಞೂ, ಅದಕ್ಕೆ ಅದನ್ನ ಕಣ್ಣಲ್ಲ, ಹಾ, ಅದಕ್ಕೆ ಈಗ ಒಂದು ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಉಂಡ್ಕೊಂಡು ಹೋಗೋಣ ಅಂತೇಳಿ ಅಡುಗೆ ಮಾಡಿಕ್ಕಿ, ನಮ್ಮ ಅಯ್ಯಪ್ಪ ಗುಂಬಕ್ಕಿಕ್ಕಿ, ನಮ್ಮ ಮಾಮ ಗುಂಬಕ್ಕಿಕ್ಕಿ, ನಮ್ಮ ಹುಡುಗ ಸ್ಕೂಲ್ಗೆ ಹೋದೆ. ನಾನು ಇಟ್ಲ ಬಂದೆ ಚೀಲನ್ನು ಕಾರ್ಡ್ ತಕೊಂಡು. ಹ್ಞೂ, ಊಟ ಯಮ್ಮ ಹೋಸತಿ ನೆನೆಸ್ಕೊಂಡ್ಬಿಟ್ರೆ ಯಪ್ಪ ಯಾಕೆ ಬಿದ್ದಂಗೆ ಬಿಟ್ಕೊಂಡ್ ರಂಗಜ್ಜಿ. ಹ್ಞೂ, ಅವತ್ತು ಎರಡು ಗಂಟೆ ತನಕ ಉಪವಾಸ ಇದ್ದೀನಿ ನಾನು. ಬೆಳಗ್ಗೆ ಊಟ ಉಂಡೇ ಇಲ್ಲ, ಹೋಗಿ ಎರಡು ಗಂಟೆ ಉಂಡಿದ್ದೀನಿ ಮಧ್ಯಾಹ್ನ. ಹೇ ಭಾರ ಮಾತ್ಲಾಗತ್ತ.
ಹ್ಞೂ, ನಾನು ಎರಡೇ ಟೈಮ್ ಊಟ ಮಾಡೋದು, ಅದಕ್ಕೇ ಬೆಳಗ್ಗೆನೆ ಉಂಡ್ಕೊಂಬಂದ್ಬಿಟ್ಟೆ. ಹಾಂ, ಇವಾಗ ಉಂಡ್ಬಿಟ್ರೆ ತಿರ್ಗಿ ಸಾಯಂಕಾಲ ತನಕ ನಾನೇ ಮುದ್ದೆ ಕೇಳಲ್ಲ. ಹಾಂ, ಯಾವಾಗನ ಒಂದು ಸತಿನ ಎರಡು ಸತಿನ ಟೀ ಕುಡಿತೀನಿ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನು ಇಲ್ಲ ಕಣಮ್ಮ. ಹಾಂ, ಅಡ್ಕೆಲ್ಲ ಒಂದು ಹಾಕೊಂಡು ದಿನ ಕಳಿಯೋದು ನಂದು ಇಷ್ಟೇನೆ. ಹಾಂ, ಇನ್ನೇನು ಕ ಕೆಲಸ ಮಾಡೋಕ್ಕಾಗಲ್ಲ ಏನಿಲ್ಲ, ಯಾತವ ಸಣ್ಣ ಪುಟ್ಟ ಮಾಡ್ಕೊಂಡು ಇರೋದತ್ಲಾಗತ್ತ. ಅಲ್ಲ ಕಣೆ ಅಮ್ಮಯ್ಯ, ಏನೇನು ಕೊಡ್ತಾರಂತೆ? ಏನು ಅಕ್ಕಿ ರಾಗಿ ಕೊಡ್ತಾರೆ ಅಥವಾ ಯಾತನ ಬೇರೆ ಏನೇನೋ ಕೊಡ್ತಾರೆ? ಮೊನ್ನೆ ಇದು ಟಿ ವಿಗೆ ತೋರಿಸ್ತಿದ್ರು, ಯಾತ ಬೇಳೆಕಾಳು, ಸಕ್ಕರೆ, ಉಪ್ಪು ಮತ್ತು ಎಣ್ಣೆ ಯಾತ ಹತ್ರ ಹೋಗಿ ಕೊಡ್ತಾರೆ. ಐದು ಕೆ ಜಿ ಐದು ಕೆ ಜಿ ಅಕ್ಕಿ ಕೊಡ್ತಾರೆ, ಮಿಕ್ಕಿದ್ದೆಲ್ಲನ ಯಾತತ್ರ ಹೋಗಿ ಕೊಡ್ತಾರೆ ಮಿಕ್ಕಿದ್ದಕ್ಕೆ ಅಂತ ಅಂತಿದ್ರು ಕಣೆ. ಯಾತತ್ ಕೊಡ್ತಾರಂತೆ?
ರಂಗಜ್ಜಿ, ಈ ಬಾ ಈ ಸತಿ ಬರೀ ಅಕ್ಕಿ ರಾಗಿ ಅಷ್ಟೇ ಕೊಡೋದು. ಮಾಮೂಲಿ ಏನು ಎಷ್ಟು ಎಂಟು ಕೆ ಜಿ ಅಕ್ಕಿ ಒ- ಒಬ್ರಿಗೆ, ಎರಡು ಕೆ ಜಿ ರಾಗಿ ಹೆಂಗೆ ಕೊಡ್ತಿದ್ರೆ ಹಂಗೇನೆ ಹತ್ತು ಕೆ ಜಿ ಕೊಡ್ತಾರೆ ಇವಾಗ. ಆ, ಮುಂದಿನ ತಿಂಗಳು ಅಂತ ಹೇಳ್ತಾರೆ, ಬರೋವರೆಗೂ ಹೆಚ್ಚಿಲ್ಲ ಏನಿಲ್ಲ. ಆ, ಮೊನ್ನೆ ಸಿದ್ದರಾಮಯ್ಯ ಆ, ಹಂಗೊಂದ್ರಂತೆ, ಇವಾಗ ಅವ್ರು ಬೇರೆನೆ ಆತ ಸಿ ಎಂ ಸ್ಥಾನದಿಂದ ಇಳಿದ್ರಂತೆ, ಕೆಳಕ್ಕೆ ಇಳಿತಾರೆ ಅಂತ ಹೇಳ್ತಿದ್ದಾರೆ. ಅದು ಇನ್ನೂ ಸರಿ ಗೊತ್ತಿಲ್ಲ ಏನಿಲ್ಲ. ಅವ್ರೇನು ಇಳಿದ್ರೆ ತಿರುಗಿ ಇನ್ನೂ ಏನೇನು ರೂಲ್ಸ್ ಮಾಡ್ತಾರೆ ಏನೋ ಕಣಜಿ. ಆ, ಈ ಸರ್ಕಾರದ್ದು ನೆಚ್ಕೊಂಬಂಗಿಲ್ಲ, ಯಾವಾಗ ಹೆಂಗ ಏನು ಅವ್ರು ಮಾಡಿದ್ದೆ ರೂಲ್ಸ್, ಆಡಿದ್ದೆ ಆಟ, ಯಾವಾಗ ಯಾವಾಗ ಏನೇನು ಮಾಡ್ತಾರೆ ಏನೋ ಗೊತ್ತಿಲ್ಲ ಏನಿಲ್ಲ. ಹಂಗೊಂದಿದ್ದಾರೆ, ಯಾವಾಗ ಕೊಡ್ತಾರೆ ಏನೋ ಕೊಡೋವರೆಗೂ ನೆಚ್ಚಿಲ್ಲ ಕಣವ.
ಅದು ನಿಜನೇ ಕಣಮ್ಮ. ಹಾಂ, ಯಾವಾಗ ಯಾವಾಗ ಹೆಂಗೆ ಹೆಂಗೆ ಮಾತು ಬದಲಾಯಿಸ್ತಾರೋ ಏನೋ. ಈ ಸರ್ಕಾರದಂತೂ ನೆಚ್ಕೊಂಬಂಗಿಲ್ಲ ಏನಿಲ್ಲ. ಹೆಂಗ ಈ ಅಕ್ಕಿನ ಕೊಡ್ತಾವ್ರಲ್ಲ ಪುಣ್ಯಕ್ಕೆ ಬಿಡತ್ಲಾಗತ್ತೆ. ಅಕ್ಕಿ ರಾಗಿ ಕೊಡೋದ್ರಿಂದ ಹೆಂಗತ್ತ ಜನಗಳೊಂದು ಒಂದು ಎರಡು ಮೂರು ಊಟ ನೆಮ್ಮದಿ ಊಟನ ಮಾಡ್ತಾರತ್ಲಾಗತ್ತೆ. ಹಾಂ, ಅವಾಗ ನೋಡಿದರೆ ಹತ್ತು ಕೆ ಜಿ ಫ್ರೀ ಅಂತ ಹೇಳ್ಬಿಟ್ರು ಎಲೆಕ್ಷನ್ ಟೈಮ್ನಾಗೆ. ಆಮೇಲೆ ಅಕ್ಕಿ ಸಿಗ್ತಿಲ್ಲ ಅದು ಇದು ಅಂತ ಹೇಳ್ಬಿಟ್ಟು ಐದು ಕೆ ಜಿ ಅಕ್ಕಿ ಕೊಟ್ಟರು, ಇನ್ನು ಐದು ಕೆ ಜಿಗೆ ದುಡ್ಡು ಹಾಕಾರ ಅಕೌಂಟಿಗೆ. ಇವಾಗ ಅಲ್ಲಿ ಒಂದು ಒಂದು ಎರಡು ಮೂರು ಸತಿ ಹತ್ತು ಹತ್ತು ಕೆ ಜಿ ಅಕ್ಕಿ ಕೊಟ್ಟರು. ಇವಾಗ ಅಲ್ಲಿ ಬೇಳೆ ಎಣ್ಣೆ ಅಂತ ಹೇಳ್ತವ್ರೆ ನೋಡು. ಈ ಅವರು ಬೋಧಿಕರಿಗೆ ಬಂದು ಇಲ್ಲಿಗೆ ಮೂರು ಥರ ಆಗೈತೆ. ಇನ್ನು ಯಾವ್ಯಾವ ಥರ ಮಾಡ್ತಾರೆ ಏನೋ ಕಣಮ್ಮ. ಹಾಂ, ಜನಗಳು ಅವರು ಕೊಟ್ಟಿದ್ದನ್ನ ಇಸ್ಕೊಂಡು ತ್ಯಾಪ್ಗೆ ಹಾಕ್ಬೇಕಷ್ಟೇನೆ, ಇನ್ನೇನು ಮಾಡೋಕ್ಕಾಗ್ತೈತೆ ನಾವು ತಾನೇನೆ.
ಮತ್ತೆ ಇನ್ನೇನು ರಂಗಜ್ಜಿ ಸಮಾಚಾರ?
ಇನ್ನೇನಾಯ್ತಮ್ಮ ಸಮಾಚಾರ? ಅದೇ ರಾಗ ಅದೇ ತಾಳ. ಇನ್ನೇನು ಬೆಳಗ್ಗೆ ಎದ್ದಳು, ಊಟ ಮಾಡು, ಅತ್ಲ ಇತ್ಲ ಕತೆ ಕಳಿ, ದಿನ ಸಾಗಾಕಿ ತಿರ್ಗಿ ಸಾಯಂಕಾಲ ಉಂಡು ಮಲ್ಕ, ಇಷ್ಟೇ ಆಗೈತೆ ಕಣಮ್ಮ. ಆಮೇಲೆ ಇದೆಂಥದ್ದು ಇದು ಟಿ ವಿ ನೋಡು ಬೇಜಾರಾದರೆ ಅಷ್ಟೇನೆ. ಇನ್ನೇನೈತಮ್ಮ ನಮ್ಮದು? ಊರು ಹೋಗೋ ಮತ್ತೆ ಕಾಡು ಬಾ ಮತ್ತೆ ಇಂಥದ್ರಾಗ ನಾವಿನ್ಯಾ ಸಮಾಚಾರ ಹೇಳೋಣ, ನೀವು ಹೇಳ್ಬೇಕು ಇನ್ನೂ ಬದುಕಿ ಬಾಳರು.
ಯಾ ತೆಳಮ್ಮ, ನಮ್ದು ಅದೇ ರಾಗ ಅದೇ ತಾಳನೆ. ಅಲ್ಲ, ಸೀರಿಯಲ್ ಬರಲಿ ಏನು ನೋಡಲೇನಜ್ಜಿ ನೀನು?
ಏ ಇಲ್ಲ ಕಣಮ್ಮ, ಆ ಸೀರಿಯಲ್ ಯಾರು ನೋಡ್ತಾರೆ ಹಂಗೇನ? ಒಳ್ಳೆ ದಾರ ಎಳ್ದಂಗೆ ಎಳ್ಕೊಂಡು ಹೋಗ್ತಾರೆ. ನಾವು ಒಳ್ಳೆ ಮಿಕ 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 ಕಣ್ಣು ಬಿಡ್ಕೊಂಡು ನೋಡ್ಬೇಕು ಆ ಸೀರಿಯಲ್ನ. ಆ ನಾನು ಸೀರಿಯಲ್ ಬಾರೆಲ್ಲೆಲ್ಲ ನೋಡಲ್ಲ ಕಣಮ್ಮ. ಹ್ಞೂ, ನನಗೇನು ಅದ್ರ ಬಗ್ಗೆ ಏನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಏನಿಲ್ಲ, ನೋಡೋಕ್ಕೇನು ಹೋಗಲ್ಲ. ಹಾಂ, ಯಾವನ ಈಗ ಈ ರಾಜ್ಕುಮಾರ್ನಂಥವು ಫಿಲಮ್ ಬಂದುಬಿಟ್ರೆ, ರಾಜ್ಕುಮಾರ್ ನಾವು, ವಿಷ್ಣುವರ್ಧನ್ ನಾವು, ಇಲ್ಲಾಂದರೆ ಅಂಬರೀಷ್ ನಾವು, ಈ ಥರ ಫಿಲಮ್ ಯಾವನ ಬಂದುಬಿಟ್ರೆ ಹೇಳಮ್ಮ, ಆ ಮುಗಿಯೋ ತನಕ ಆಗ ಬಿಡಲ್ಲ, ನೋಡ್ಬಿಡ್ತೀನಿ. ಅದನ್ನು ಬಿಟ್ಟರೆ ಇನ್ಯಾತ್ರಗೂ ನೋಡಲ್ಲ. ಆಮೇಲೆ ಸಾಯಂಕಾಲ ಒಂದು ಏಳು ಸಾಯಂಕಾಲ ಮಾತ್ರನ ಇದೆಂಥದ್ದು ಇದು ಚಂದನ ನ್ಯೂಸ್ ಒಂದು ನೋಡ್ತೀನಿ ಕಣಮ್ಮ, ಅಷ್ಟೇ ನೋಡೋದು, ಇನ್ನೇನು ನೋಡಲ್ಲ ಏನಿಲ್ಲ. ಹಾಂ.
ಸೀರಿಯಲ್ನ ಬೇಡ, ಬಿಗ್ ಬಾಸ್ ಬರ್ತೈತಲ್ಲ, ಬಿಗ್ ಬಾಸ್ ನೋಡಲ್ಲ ನೀನು?
ನಾನೇನೋ ನೋಡಲ್ಲ ಏನಿಲ್ಲ. ಅದೇ ಮಾ ರಾತ್ರಿ ಅಲ್ಲಿ ಮಲ್ಕೊಂಡಿರ್ತೀನಲ್ಲ, ಅವಾಗ ನನ್ನ ಸೊಸೆ ಟೀ ಬೇಕಂಗೆ ಕುಕ್ಕೊಂಡಿರ್ತಾಳೆ. ಹಾಂ, ಆ ಸೀರೆ ಇದೆ ಬಿಗ್ ಬಾಸ್ನ ಬರೋವ ಹಂಗೆ ಕೇಳಿಸ್ಕೊಂತೀನಿ ಅಷ್ಟೇ, ನೋಡೋಕ್ಕೇನು ಹೋಗಲ್ಲ. ಅಲ್ಗೂ ನೆನ್ನೆ ಅಂತಿದ್ಲಮ್ಮ ನಮ್ಮ ಅಮ್ಮಣ್ಣಿ, ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸಿರು ಈ ವಾರ ಅಂತನ ಅಂತಿದ್ಲು. ನಿಜ ಏನೇ ಮಲ್ಲಮ್ಮ ಹೊರಗೆ ಬಂದ್ಲೆ ಬಿಗ್ ಬಾಸಿಂದನೇ?
ಹ್ಞೂ ರಂಗಜ್ಜಿ, ರಾತ್ರಿ ಮಲ್ಲಮ್ಮ ಆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದು ಏ ಪಾಪ ಎಲ್ಲಾರು ಕಣ್ಣೀರು ಹಾಕಿರೋ ಕಣ್ ರಂಗಜ್ಜಿ. ಹೇ ಬಾ, ನನಗೆ ಒಂಥರ ಬೇಜಾರಾತು ಪಾಪ. ಹಾಂ, ಒಳ್ಳೆ ಹೆಂಗ ಚೆನ್ನಾಗಿ ಮನೆಗೆ ಎಲ್ಲರ ಅಮ್ಮ ಅಜ್ಜಿ ಅಂತ ಎಲ್ಲ ಚೆನ್ನಾಗಿ ಮಾತಾಡ್ಕೊಂಡಿದ್ರು, ಪಾಪ ಹೊರಗೆ ಕಳಿಸ್ಬಿಟ್ರು ಕಣೆ ರಂಗಜ್ಜಿ. ಹಾಂ.
ಬಿಡು, ಯಾವಾಗಿದ್ರು ಬರ್ಬೇಕಲ್ಲ. ಇವತ್ತಾದರೂ ಬರ್ಬೇಕು, ಇನ್ನೊಂದು ವಾರ ಬಿಟ್ಟಾದರೂ ಬರ್ಬೇಕು, ಇಲ್ಲ ಬಿಗ್ ಬಾಸ್ ಮುಗ್ದಾಗಾದ್ರೂ ಬರಲೇಬೇಕು. ಇನ್ನು ಅಲ್ಲೇ ಇರೋಕ್ಕಾಗ್ತೈತಿ ಏನೋ ಬ ಬಂದವ್ರೆ. ಹಾಂ, ಹೋಗ್ಲಿ ಬಿಡು, ಅದ್ರಾಗ ಏನೈತಿ.
ನಿನ್ನ ಮಗಳು ಬೆಂಗಳೂರಾಗ ಇದಾಳಲ್ಲ ಸವಿತಮ್ಮ, ಹೆಂಗಿದಾಳೆ? ಚೆನ್ನಾಗಿದ್ದಾಳೆ? ಹುಡುಗರು ಏನು ಮಾಡ್ತಿದ್ದಾರೆ? ಅವರು ಬೆಂಗಳೂರಾಗ ಇದಾರಲ್ಲ ಎಲ್ಲನ ಫುಲ್ ಫ್ಯಾಮಿಲಿ ಎಲ್ಲ ಅಲ್ಲೇ ಇರ್ಬೇಕಮ್ಮ.
ಹ್ಞೂ ಕಣೆ ಅಮ್ಮಯ್ಯ, ಅವ್ರು ಭಾಳ ದಿವಸ ಆಯ್ತು ಬೆಂಗ್ಳೂರಿಗೆ ಹೋಗಿ, ಗಂಡ ಹೆಂಡ್ತಿ ಮಕ್ಕಳು ಎಲ್ಲ ಅಲ್ಲೇ ಇದ್ದಾರೆ. ಹ್ಞೂ, ಆ ಹುಡುಗರು ಪಿ ಯು ಸಿ ಆಗ ಅವ್ರಿಗೆ ಇಲ್ಲಿದ್ದರು ಅಷ್ಟೇ, ಆಮೇಲೆ ಹೋಗಿ ಅಲ್ಲೇ ಸೇರ್ಕೊಂಡು ಆ ಹುಡುಗರು ಡಿಗ್ರಿ ಎಲ್ಲ ಅಲ್ಲೇ ಮುಗಿಸಿರು. ಅಲ್ಲೇ ಡಿಗ್ರಿ ಮುಗಿಸ್ಕೊಂಡು ಇವಾಗ ಅಲ್ಲೇ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಆಲೇ ಆ ಹುಡುಗ ಕೆಲ್ಸಕ್ಕೆ ಹೋಗಿ ನಿಂತ್ಕೊಂಡು ಒಂದು ಎರಡು ವರ್ಷ ಆಯ್ತು. ಮಾ ಇನ್ನೇನ ಸವಿತಮ್ಮನ ಮಗಳು ಒಂದು ವರ್ಷ ಆಯ್ತು ಕೆಲ್ಸಕ್ಕೆ ಹೋಗಿ ನಿಂತ್ಕೊಂಡು. ಅವ್ರ ಅಪ್ಪನೂ ಹೋಗ್ತಾನೆ, ಅವ್ರ ಮೂವರ್ಗೂ ಅಡುಗೆ ಪಡ್ಗೆ ಮಾಡಿಕೊಂಡು ಈ ಮಂತಾಗೆ ಇರ್ತಾಳೆ, ಎಲ್ಲಿಗೂ ಹೋಗಲ್ಲ. ಈ ಹುಡುಗರು ದುಡಿಯೋಕೆ ನಿಂತ್ಕೊಂಡ ಮೇಲೆ ಅಯ್ಯಮ್ಮನೆಲ್ಲೂ ಹೋಗಲ್ಲ. ಮುಂಚೆಲ್ಲ ಹೋಗಳು, ಹ್ಞೂ, ಅಲ್ಲೇ ಪೀಸ್ ವರ್ಕಿಗೆ ಏನಕ್ಕೆ ಹೋಗಲು, ಇವಾಗೇನು ಹೋಗಲ್ಲ, ಮನೆ ಕೆಲಸ ಮಾಡ್ಕೊಂಡು ಮಂತಾಗೆ ಇರ್ತಾಳೆ. ಅವ್ರಿಗೇನು ಚೆನ್ನಾಗೇ ಇದ್ದಾರಮ್ಮ. ಹ್ಞೂ, ಮನೆ ಕಡೆಗೆ.
ಹೆಂಗ ಚೆನ್ನಾಗಿರ್ಲಿ ಬಿಡತ್ತ. ಹ್ಞೂ, ಹೆಂಗ ನಿನ್ನ ಮಗಳು ಅಲ್ಲಿ ಚೆನ್ನಾಗಿದ್ರೆ ನಿನಗೊಂಥರ ನೆಮ್ಮದಿ ಅತ್ಲಾಗತ್ತ.
ಹ್ಞೂ ಕಣೆ ಅಮ್ಮಯ್ಯ, ಹಾಂ, ಅವಳ್ದಂತೂ ನನಗಂತೂ ಯೋಚನೆನೇ ಇಲ್ಲ. ಹ್ಞೂ, ನಾನೇನು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ನನ್ನ ಮನೇದು ಎಷ್ಟು ಅಷ್ಟು ನೋಡ್ಕೊಂಡು ಸುಮ್ಮನೆ ಆಗ್ತೀನಿ. ಹಾಂ, ಹೆಂಗೆ ಅವ್ರು ಚೆನ್ನಾಗದಾರಲ್ಲ, ಅದೇ ಒಂದು ನೆಮ್ಮದಿ ಕಣಮ್ಮಯ್ಯ. ಅಮ್ಮಯ್ಯ ನೋಡು ಹೋಗಿ, ಕಾ ಬಂತೇನ ನಮ್ದೇನ ಕಾರ್ಡ್ಗಳು ಮುಂದಕ್ಕೆ ಹೋಗಿ ನೋಡೋಗಮ್ಮಯ್ಯ.
ಹೋಗಿ ನೋಡ್ತೀನಿ ರಜೆ.
ಏನರಪ್ಪ ವೀಡಿಯೋ ನೋಡಿದ್ರಾ? ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ ಅಂತ ಹೇಳಿದ ಇಲ್ಲಿವರೆಗೂ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.